ಒಬ್ಬ ಉಪ್ಪಿನ ವ್ಯಾಪಾರಿ ಇದ್ದ. ಅವನ ಹತ್ರ ಒಂದು ಕತ್ತೆ ಇರುತ್ತೆ. ಒಂದೊಂದು ಮೂಟೆ ಉಪ್ಪನ್ನ ಆ ಕತ್ತೆಯ ಬೆನ್ನಿಗೆ ಗಟ್ಟಿಯಾಗಿ ಕಟ್ಟಿ ಆ ಕತ್ತೆಯನ್ನ ಕರ್ಕೊಂಡು ಹೋಗ್ತಿದ್ದ ಮಾರುಕಟ್ಟೆಗೆ. ಸೊ ಹೋಗ್ಬೇಕಾದ್ರೆ ಒಂದು ಸಣ್ಣ ನೀರಿನ ಚಾನಲ್ ಇರುತ್ತೆ, ಅದನ್ನ ಕ್ರಾಸ್ ಮಾಡಿ ಹೋಗ್ಬೇಕು. ಪ್ರತಿ ಸಲ ಕೂಡ ಕ್ರಾಸ್ ಮಾಡಿ ಹೋಗ್ತಿದ್ರು. ಒಂದು ದಿವಸ ಆ ಕತ್ತೆ ಬೈ ಮಿಸ್ಟೇಕ್ ಆಗಿ ಆ ಚಾನಲ್ ಅಲ್ಲಿ ಬಿದ್ದ್ಬಿಡುತ್ತೆ ನೀರಲ್ಲಿ. ಸೊ ಅವಾಗ ಏನಾಗುತ್ತೆ, ಆ ಉಪ್ಪು ಒಂದಷ್ಟು ಕರಗುತ್ತೆ. ಆ ಕತ್ತೆಗೆ ಆ ತೂಕ ಕಡಿಮೆ ಆದಂತ ಫೀಲಿಂಗ್ ಅನ್ಸುತ್ತೆ. ಸೊ ಅವತ್ತಿನಿಂದ ಆ ಕತ್ತೆ ಏನ್ ಮಾಡುತ್ತೆ, ದಿನ ಹೋಗ್ಬೇಕಾದ್ರೂ ಕೂಡ ಬೇಕು ಅಂತ ಅದ್ರಲ್ಲಿ ಬೀಳಕ್ ಶುರು ಮಾಡುತ್ತೆ, ತೂಕ ಕಡಿಮೆ ಆಗುತ್ತಲ್ಲ ಅಂತ. ಸೊ ಈ ರೈತ ಒಂದಿನ ಎರಡು ದಿನ ನೋಡ್ತಾನೆ, ತಿಂಗಳಗಟ್ಟಲೆ ಇದೇ ಮಾಡ್ದ, ಈ ಕತ್ತೆ ಯಾಕೋ ಕೆಟ್ಟ ಬುದ್ಧಿ ಮಾಡ್ತಿದ್ಯಲ್ಲ ಇದು ಅಂತ. ಒಂದು ದಿವಸ ಆ ಉಪ್ಪಿನ ಜಾಗದಲ್ಲಿ ಹತ್ತಿಯ ಮೂಟೆಯನ್ನ ಕಟ್ತಾರೆ. ಸೊ ಮತ್ತೆ ಹಾಗೆ ಹೋಗ್ತಿರ್ಬೇಕಾದ್ರೆ ಒಂದು ದಿವಸ ಆ ಕತ್ತೆ ನೀರಲ್ಲಿ ಬೀಳುತ್ತೆ. ಬಿದ್ದಾಗ ಏನಾಗುತ್ತೆ, ಅದರ ಭಾರ ಹೆಚ್ಚಾಗುತ್ತೆ. ಅಯ್ಯೋ, ಆ ಕತ್ತೆ ಬೆನ್ನು ಮೂಳೆ ಮುರಿದೋಗ್ಬಿಡ್ಬೇಕು, ಅಷ್ಟು ಭಾರ ಆಗುತ್ತೆ. ಅವತ್ತಿಂದ ಆ ಕತ್ತೆಗೆ ಬುದ್ಧಿ ಬರುತ್ತೆ, ಅಯ್ಯೋ ಕೆಟ್ಟ ಬುದ್ಧಿ ಮಾಡಬಾರ್ದು, ಇದಕ್ಕಿಂತ ಉಪ್ಪೇ ಪರವಾಗಿಲ್ಲ ಅಂತ ಹೇಳಿ ಅವತ್ತಿಂದ ನೆಟ್ಟಿಗೆ ಹೋಗುತ್ತಂತೆ. ಸೊ ಕೆಲಸ ಮಾಡುವಂತಹ ಒಂದು ಸ್ಥಳಗಳಲ್ಲಿ ಕೆಟ್ಟ ಬುದ್ಧಿ ಮಾಡಬಾರ್ದು, ಮೈಗಳ್ತನ ಮಾಡಬಾರ್ದು ಯಾವತ್ತು. Because ಆ ಸಂಸ್ಥೆ ಅವನು ಏನೇ ಕಷ್ಟ ಕೊಡ್ತಿರ್ಬೋದು ಕತ್ತೆಗೆ, ದಿನ ಊಟ ಹಾಕ್ತಿದ್ದಾನ, ಘಾಸಿ ಮಾಡದೇ ಇರೋ ಥರ ನೋಡ್ಕೋತಿದ್ದಾನ. ಅದೇ ರೀತಿ ನಮ್ಗೆ ಈ ಸಂಸ್ಥೆಗಳು ಕೂಡ, ಈ ಸಂಸ್ಥೆಗಳು ನಮಗೆ ಕಷ್ಟ ಪಡಿಸ್ತಿರ್ಬೋದು, ಬಟ್ ಅದಕ್ಕೆ ತಕ್ಕಂತೆ ಸಂಬಳ ಕೊಡ್ತಿದ್ಯಾ, ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಿದ್ಯಾ, ಒಂದ್ ದಿವಸ ರಿಟೈರ್ ಆದಾಗ ನಮಗೆ ಒಂದಷ್ಟು ಬೆನಿಫಿಟ್ ಸಿಗುತ್ತಾ? ಸುಮ್ಮನೆ ಅಂತೂ ಕೊಡೋದಿಲ್ಲ ಸರ್ಕಾರ ಇವನ್ನೆಲ್ಲ. ಸೊ ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ ಯಾವತ್ತೂ ಕೂಡ ಮೈಗಳ್ತನ ಮಾಡಬಾರ್ದು. Because ಒಂದ್ ದಿವಸ ಎರಡು ದಿವಸ ಮೂರನೇ ದಿವಸ ಅದು ಯಾರೋ ಗೊತ್ತಾಗೇ ಆಗುತ್ತೆ, ನಮ್ಮ ಹೆಸರು ಹಾಳಾಗುತ್ತೆ, ಸಂಸ್ಥೆ ಹೆಸರು ಕೂಡ ಹಾಳಾಗುತ್ತೆ.